ಎಲ್ಲವೂ
ಈಗಾಗಲೇ ನಮ್ಮ ಜಿಲ್ಲಾ ಅಧ್ಯಕ್ಷರು ಇವತ್ತು ಸಭೆಯನ್ನು ಕರೆದಿದ್ರು ನಮ್ಮ ಶಾಸಕರಿಗೆ. ಈಗಾಗಲೇ ಅವರು ನಿರ್ಧರಿಸಿದಂತೆ ಅವರು ಒಂದು ಆದೇಶದ ಮೇರೆಗೆ ಇವತ್ತು ನಮ್ಮ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯನ್ನು ಸುನೀತಾ ಪಾಟೀಲ್ ಅವರನ್ನು ಈಗಾಗಲೇ ಅವರಿಗೆ ಟಿಕೆಟ್ ಘೋಷಣೆ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಎಲ್ಲರೂ ಕೂಡಿ ಇವತ್ತು ಅವರಿಗೆ ಪಕ್ಷದ ಟಿಕೆಟನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಜಿಲ್ಲೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಒಂದು ಅಭ್ಯರ್ಥಿಯನ್ನು ಗೆಲುವಿಗೆ ನಾವೆಲ್ಲ ಸ್ಪಂದಿಸ್ತೀವಿ. ತನು ಮನಧನದಿಂದ ನಾವು ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರಿಗ ಅಲ್ಲ, ಈಗ ಎಲ್ಲರಿಗೂ ಗೊತ್ತಿರುವ ಹಾಗೆ ವೀಣಾ ಮೇಡಮ್ ಅವರು ಅಸಮಾಧಾನವನ್ನು ಹೊರ ಹಾಕಿದ್ರು.
ನೋಡ್ರಿ, ಅಸಮಾಧಾನ ನನಗೂ ಆಗಿತ್ತು, ಅವಳಿಗೂ ಆಗಿದೆ.
ಅವ್ರನ್ನ
ಈಗ ಅಸಮಾಧಾನ ಯಾಕಾಗಿತ್ತು ಅನ್ನೋದು ತಮ್ಗೆ ಗೊತ್ತಿರುವಂಥ ವಿಷಯ. ಇವತ್ತು ಅವಳು ಪ್ರಬಲ ಆಕಾಂಕ್ಷಿ ಇದ್ಲು, ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ಲು, ಅಡ್ಡಾಡಿದ್ಲು, ಅವಳಿಗೆ ನೋವಾಗಿದೆ. ಅದನ್ನು ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಅದು ಕುಟುಂಬದ ಸಮಸ್ಯೆ, ಖಂಡಿತವಾಗಿ ಅದನ್ನು ಸರಿಪಡಿಸ್ಕೋತೀವಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಚುನಾವಣೆಯನ್ನು ಎದುರಿಸ್ತೀವಿ.
ಅವರು ಪ್ರಚಾರಕ್ಕೆ ಕರೆ ತರುವಂತ ಕೆಲಸ.
ಬರ್ತಾರೆ, ಅವರು ಬರ್ತಾರೆ. ಸಮಯ ಸ್ವಲ್ಪ ಕಾಲಾವಕಾಶ. ದೊಡ್ಡ ಮನಸ್ಸಿದ್ದವರು ಬೇಗ ಮರಿತಾರೆ, ಸ್ವಲ್ಪ ಸಣ್ಣ ಮನಸ್ಸಿದ್ದವರು ಹೆಣ್ಮಕ್ಳು ಪಾಪ ನೋವಾಗಿದೆ, ನಾನು ಕೆಲಸ ಮಾಡಿದ್ದೆ ಅಂತೇಳಿ ಆ ಕಾರಣಕ್ಕೆ ಅವ್ರಿಗೆ ನೋವಾಗಿದೆ. ಆ ಸಮಾಧಾನವನ್ನು ಸರಿಪಡಿಸ್ತೀವಿ.
ಏನಾದರೂ ಸೂಕ್ತ ಸ್ಥಾನಮಾನ ಕೊಡುವಂಥದ್ದು ಮುಂದಿನ
ಸ್ಥಾನಮಾನ.
ನೋಡ್ರಿ, ಪಕ್ಷ ಈಗಾಗಲೇ ನಾನು ಹೇಳಿದ್ದೀನಿ, ಪದೇ ಪದೇ ಅದೇ ಮಾತು ಹೇಳೋದಿಲ್ಲ.
ದಿನಗಳಲ್ಲಿ ಏನಾದರೂ ಮುಂದುವರಿಕೆ ಸಿಎಂ ಇದರೊಳಗೆ ಸಭೆ ಕೂಡ
ಈಗಾಗಲೇ ನಮ್ಮ ಪಕ್ಷದಲ್ಲಿ ಸುಮಾರು ವರ್ಷಗಳ ಇವತ್ತು ಸಾಮಾನ್ಯ ಕಾರ್ಯಕರ್ತರಾಗಿ ಗುರುತಿಸಿಕೊಂಡು ಇವತ್ತು ಅಧಿಕಾರವನ್ನು ಕೂಡ ನಮ್ಮ ಮನೆತನಕ್ಕೆ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಅವಳಿಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಿದ್ರು. ಕಳೆದ ಬಾರಿ ಟಿಕೆಟ್, ಲೋಕಸಭಾ ಟಿಕೆಟ್ ಅನ್ನು ಕೂಡ ನಮ್ಮ ಪಕ್ಷ ಕೊಟ್ಟಿತ್ತು. ಇವತ್ತು ಹಲವಾರು ಜನ ಕೆಲಸ ಮಾಡಿದ್ರು. ಇವತ್ತು ನಮ್ಮ ಜಿಲ್ಲಾ ನಾಯಕರು ಮತ್ತು ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು ತೆಗೆದುಕೊಂಡಂಥ ನಿರ್ಣಯಕ್ಕೆ ನಾವು ಬದ್ಧವಾಗಿರ್ತೀವಿ. ಅದರಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಅವ್ನು ಸರಿಪಡಿಸ್ಕೊಂಡು ಮುಂದುವರಿಯುವಂಥ ಕೆಲಸ ಮಾಡ್ತೀವಿ.
ಎಲ್ಲರೂ ಒಗ್ಗಟ್ಟಿನ ಮಂತ್ರದಿಂದ ಈ ಸಾರಿ ಗೆಲುವು ಗ್ಯಾರಂಟಿ ಅಂತ.
ಖಂಡಿತವಾಗಿ ಗೆಲುವು ಈ ಸಾರಿ ನಮ್ಮದು ಬಾಗಲಕೋಟೆ ಮತಕ್ಷೇತ್ರ ಗೆಲುವು ನಮ್ಮದು ಕಾಂಗ್ರೆಸ್ ಪಕ್ಷದ್ದು ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕೈ ಬಿಡಿ ಸರ್.
ಸರ್, ಕಳೆದ 20 ವರ್ಷಗಳಿಂದ ಆಗಿಲ್ಲ ಇದು. ಈ ಸತಿನ ಅದು ಮುಂದುವರೆದ
ಅಲ್ಲ, ಈಗ ಮಾಡಿ ತೋರಿಸ್ತೀವಲ್ಲ, ಎಲ್ಲ ಸರಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್. ಸರ್,
ಪ್ರಯತ್ನ ಇವತ್ತೇನು ಒಂದು ಈ ದೇಶದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಇವತ್ತು ಯಾರು ಜನಪರವಾದ ಕಾರ್ಯವನ್ನು ಎಲ್ಲ ವರ್ಗದ ಜನರನ್ನ ಇವತ್ತು ಎತ್ಕೊಂಡು ಹೋಗುವಂತ ಪಕ್ಷ ಅದು ಕಾಂಗ್ರೆಸ್ ಪಕ್ಷ.
ಐತಿ.
ಇವತ್ತು ಬಡವರು, ಇವತ್ತು ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವರನ್ನ ಇವತ್ತು ನ್ಯಾಯ ಕೊಟ್ಟಂತ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ. ಪ್ರಜಾಪ್ರಭುತ್ವದ ತಳಹಾದಿ ಮೇಲೆ, ಜಾತ್ಯತೀತ ತಳಹಾದಿ ಮೇಲೆ ಇವತ್ತು ನಡೆದಂಥ ಪಕ್ಷ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಇವತ್ತು ಜನರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಬೇಕಾಗಿತ್ತು. ಇವತ್ತು ಈ ಬಹುತೇಕ ಈ ಬಾರಿ ಅರ್ಥ ಮಾಡ್ಕೊಂಡಿದ್ದಾರೆ. ಈ ದೇಶದಲ್ಲಿ ಖಂಡಿತವಾಗಿ ಒಂದು ಬದಲಾವಣೆ ಆಗತ್ತೆ, ಅದನ್ನ ಕಾದ್ ನೋಡಿ ತಾವು.
ಅಬ್ಕಿ ಬಾರ್ 400 ಬಾರ್ ಅಂತ ಮೋದಿ ಹೇಳ್ಕೊಂಡು.
ನೋಡ್ರಿ, ಅವ್ರು ಹೇಳ್ತಾರ, ಯಾವಾಗ ಹೇಳಲ್ಲ ಅವರು? ಕಾಯಂ 400 ಬಾರ್ ಈ ಸರಿನೂ ಅವ್ರದ ಅಂತ ಹೇಳ್ತಾರ. ಅದ್ ನೋಡೋಣ, ಈ ಬರ್ತಲ್ಲ ಈಗ ಜೂನ್ 4ನೇ ತಾರೀಕಿಗೆ ಎಲ್ಲರೂ ಕಾಯೋಣ. ಅಲ್ಲಿವರೆಗೂ ಜನರು, ದೇಶದ ಜನರು ಏನ್ ನಿರ್ಣಯ ಕೊಡ್ತಾರ ಅನ್ನೋದನ್ನು ನೋಡುವಂತ್ರಿ ತಾವು.
ಸರ್.